ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ masala chitranna recipe. ಇದನ್ನ ಒರಳುಕಲ್ಲು chitranna ಅಂತಾನೂ ಕರೀತಾರೆ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಮಿಕ್ಸರ್ ಜಾರ್ನ ತಗೊಂಡಿದೀವಿ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಹಾಕೊಳ್ತಿದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದೀವಿ. ಹಾಗೆ ನಾಲ್ಕು ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಒಂದು ಚಿಕ್ಕ ಸ್ಪೂನ್ನಷ್ಟು ಸಾಸಿವೆನ ಹಸಿಯಾಗಿ ಹಾಕೊಂಡಿದೀವಿ. ಹಾಗೆ ಜೀರಿಗೆಯನ್ನ ಹಾಕೊಂಡಿದೀವಿ. ಒಂದು ಚಿಕ್ಕ ಪೀಸು ಬೆಲ್ಲವನ್ನ ಹಾಕೊಂಡಿದೀವಿ. ಸ್ವಲ್ಪ ಇಂಗನ್ನ ಹಾಕೊಳ್ತಿದೀವಿ. ಹಾಗೆ ಸ್ವಲ್ಪ ಕರಿಬೇವು. ಎಲ್ಲವನ್ನ ನಾವು ಹಸಿಯಾಗಿ ಹಾಕೊಂಡಿದೀವಿ, ನೀವೇ ನೋಡ್ತಿದ್ದೀರ. ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ತುಂಬಾ ತೆಳ್ಳಗೆ ಇದನ್ನ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೋಬೇಕಾಗತ್ತೆ. ಇದಕ್ಕೆ ನಾವು ಕಡಲೆಕಾಯಿಯನ್ನ ಆಡ್ ಮಾಡ್ಕೋತಿದೀವಿ. chitranna ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಕಡಲೆಕಾಯಿಯನ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆದ್ರೆ ಕಡಲೆಕಾಯಿ ಕ್ರಂಚಿ ಆಗತ್ತೆ. ಈಗ ನಾವ್ ಇದಕ್ಕೆ ಕರಿಬೇವನ್ನ ಹಾಕೊಂಡಿದೀವಿ. ಸ್ವಲ್ಪ ಕಡಲೆಬೇಳೆಯನ್ನ ಹಾಕೊಳ್ತಿದೀವಿ. ಹಾಗೆ ಒಂದು ಸ್ಪೂನ್ನಷ್ಟು ಸಾಸಿವೆಯನ್ನ ಹಾಕೋತಿದೀವಿ. ಒಂದು ಸ್ಪೂನ್ನಷ್ಟು ಜೀರಿಗೆಯನ್ನ ಹಾಕೊಂಡಿದೀವಿ. ಇದೆಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವ್ ಆವಾಗ್ಲೇ ಹಸಿಯಾಗಿ ಸಾಸಿವೆಯನ್ನ ಯೂಸ್ ಮಾಡಿದ್ವಿ, ಹಾಗೆ ಜೀರಿಗೆಯನ್ನು ಕೂಡ ಹಸಿಯಾಗಿ ಯೂಸ್ ಮಾಡಿದ್ವಿ. ಇದರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ನಾವಿದಕ್ಕೆ ಒಣ ಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಸಿ ಮೆಣಸಿನಕಾಯಿಯನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಈ ರೀತಿ ಉದ್ದಕ್ಕೆ ಹೆಚ್ಕೊಂಡು ನಾವಿದನ್ನ ಹಾಕೊಂಡಿದೀವಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನ ಹಾಕೊಂಡಿದೀವಿ. ಈರುಳ್ಳಿನ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬಹುದು, ಈರುಳ್ಳಿ ಬೇಡ ಅಂತ ಇದ್ರೆ. ಬಟ್ ಈರುಳ್ಳಿ ಈ masala chitranna ಜೊತೆ ತುಂಬಾ ತುಂಬಾ ಚೆನ್ನಾಗಿರತ್ತೆ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ.
ಚಿಕ್ಕದಾಗಿ ಹೆಚ್ಚಿರುವಂತಹ ಟೊಮ್ಯಾಟೊವನ್ನ ಹಾಕೊಂಡಿದೀವಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ತಕ್ಷಣ ನಾವಿದನ್ನ ಹಾಕೋಬೇಕಾಗತ್ತೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಆವಾಗ್ಲೇ ಏನೋ ಮಸಾಲೆಯನ್ನ ಮಾಡಿಟ್ಕೊಂಡಿದ್ವು, ಅದನ್ನ ಹಾಕೋಬೇಕಾಗತ್ತೆ. ಇದನ್ನ ಒರಳು ಕಲ್ಲು chitranna ಅಂತಾನೂ ಕರೀತಾರೆ. ಈ ರೀತಿ ಮಸಾಲೆಯನ್ನ ಹಳೆ ಕಾಲದಲ್ಲಿ ಒರಳು ಕಲ್ಲಲ್ಲಿ ಮಾಡ್ಕೋತಿದ್ರಂತೆ. ಈ ರೀತಿ ಗಟ್ಟಿಯಾಗಿ ಮಸಾಲೆಯನ್ನ ಮಾಡ್ಕೊಂಡು chitranna ಮಾಡ್ತಿದ್ರು ಅನ್ನೋ ಆ ಸ್ಟೋರಿ ಇದೆ. ಸೊ ಅದಕ್ಕೆ ಒರಳು ಕಲ್ಲು chitranna ಅಂತಾನೂ ಕರೀತಾರೆ. ಇದಕ್ಕೆ ನಾವು ಸ್ವಲ್ಪ ಇಂಗನ್ನ ಹಾಕೊಂಡಿದೀವಿ. ಈ ಮಸಾಲೆಯನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಾಂದ್ರೆ ಇದರ ಕಲರ್ ಚೇಂಜ್ ಆಗ್ಬಿಡತ್ತೆ, ನಿಮ್ಗೆ ಆ ಗ್ರೀನ್ ಕಲರ್ ಬರಲ್ಲ ತುಂಬಾ ಫ್ರೈ ಮಾಡ್ಕೊಂಡ್ರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಿದೀವಿ. ನಾವು ಅನ್ನಕ್ಕೆ ಎಷ್ಟು ಉಪ್ಪು ಬೇಕೋ ಅದನ್ನ ಈ ಮಸಾಲೆಗೆ ಆಡ್ ಮಾಡ್ಕೊಂಡಿದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ನಾವ್ ಇದಕ್ಕೆ ಅನ್ನವನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಮಸಾಲೆಗೆ ಅನುಸಾರವಾಗಿ ಅನ್ನವನ್ನ ಹಾಕೋಬೇಕು. ಆದಷ್ಟು ಫ್ರೆಶ್ ಆಗಿ ಅನ್ನವನ್ನ ಮಾಡ್ಕೊಂಡು ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ chitranna ಕೂಡ ತುಂಬಾ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ಮಸಾಲೆ ಜೊತೆ ಅನ್ನವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದೀವಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನ ಹಾಕೊಂಡಿದೀವಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆಡ್ ಮಾಡ್ಕೋತಿದೀವಿ. ನೆಕ್ಸ್ಟ್ ಇದಕ್ಕೆ ನಾವು ಒಂದು ಸ್ಪೂನ್ನಷ್ಟು ತುಪ್ಪವನ್ನ ಆಡ್ ಮಾಡ್ಕೋತಿದೀವಿ. ತುಪ್ಪ ಕೂಡ ಆಪ್ಷನಲ್, ಬೇಕು ಅಂದ್ರೆ ಹಾಕೋಬಹುದು. ತುಪ್ಪ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಇದನ್ನ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟಿಯಾದ masala chitranna ಅಥವಾ ಒರಳುಕಲ್ chitranna ರೆಡಿ ಆಗಿದೆ. ಈ ರೀತಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, masala chitranna ರೆಡಿ ಆಗಿದೆ. ಈಗ ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ ಅಲ್ವಾ? ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಈ ಮಸಾಲಾದ ಫ್ಲೇವರ್ ತುಂಬಾ ಹಸಿ ಹಸಿಯಾಗಿರೋದ್ರಿಂದ ನಾವು ಸಾಸಿವೆ ಕೂಡ ಹಸಿಯಾಗಿ ಹಾಕಿದೀವಿ, ಜೀರಿಗೆ ಕೂಡ ಹಾಕೊಂಡಿದೀವಿ, ಹಾಗೆ ತೆಂಗಿನಕಾಯಿ ತುರಿ, ಇದರ ಫ್ಲೇವರ್ ಇದೆಯಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಅಡಿಗೆ ಹೇಗೆ ಬಂತು ಅಂತ ನಮ್ಗೆ ತಿಳಿಸಿ. Once again, thanks for watching the video.